ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಅಟಲ್ ಪಿಂಚಣಿ ಯೋಜನೆ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಈ ಯೋಜನೆಯನ್ನು ಯಾರಿಗಾಗಿ ತಂದರು ಮತ್ತು ಇದರ ಅರ್ಹತೆಗಳೇನು, ಇದರ ಉದ್ದೇಶವೇನು ಮತ್ತು ಇದರ ಲಾಭಗಳೇನು ಅಂತ ತಿಳಿದುಕೊಳ್ಳೋಣ ಬನ್ನಿ. ಅಟಲ್ ಪಿಂಚಣಿ ಯೋಜನೆ 2015ರಲ್ಲಿ ಪ್ರಾರಂಭಿಸಲಾಯಿತು. ಅಸಂಘಟಿತ ವಲಯದ ಕಾರ್ಮಿಕರು, ವಿಶೇಷವಾಗಿ ದಿನಗೂಲಿ ಕಾರ್ಮಿಕರು, ರೈತರು ಹಾಗೂ ಕನಿಷ್ಠ ಆದಾಯದ ಜನರಿಗೆ ನಿವೃತ್ತಿಯ ನಂತರ ಪಿಂಚಣಿ ಒದಗಿಸುವ ಉದ್ದೇಶದಿಂದ ಈ ಯೋಜನೆಯು ದಿನನಿತ್ಯ ಕೂಲಿ ಕೆಲಸ ಮಾಡೋಕೆ ಯಾರು ಹೋಗ್ತಾರೆ ಮತ್ತು ರೈತರಿಗೆ, ಆದಾಯ ಕಡಿಮೆ ಇರೋರಿಗೆ ಆರ್ಥಿಕ ನೆರವು ಸಿಗಲಿ ಅಂತ ಈ ಯೋಜನೆಯನ್ನು ಜಾರಿಗೆ ತಂದರು. ಈ ಯೋಜನೆಯ ಪ್ರಮುಖ ಉದ್ದೇಶ ಬಂದ್ಬಿಟ್ಟು ನಿವೃತ್ತಿ ಭದ್ರತೆ. ಕಡಿಮೆ ಆದಾಯ ಇರುವ ಮತ್ತು ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವವರಿಗೆ ನಿವೃತ್ತಿ ನಂತರ ಜೀವನ ಸಾಗಿಸಲು ಆರ್ಥಿಕ ಸಹಾಯ. ಈ ಯೋಜನೆಯ ಲಾಭ ಪಡೆಯಬೇಕಂದ್ರೆ ನಿಮಗೆ ಅಲ್ಲಿ ಏನೆಲ್ಲ ಅರ್ಹತೆ ಇರಬೇಕಂತ ನೋಡೋಣ ಬನ್ನಿ. 18 ವರ್ಷದಿಂದ 40 ವರ್ಷದ ವಯಸ್ಸಿನವರೆಗೆ ಭಾಗವಹಿಸಬಹುದು. ಬೇಸಿಕ್ ಸೇವಿಂಗ್ ಖಾತೆ ಹೊಂದಿರಬೇಕು. ಭಾರತೀಯ ಪ್ರಜೆ ಅಥವಾ NRI ಕೂಡ ಈ ಯೋಜನೆಯಲ್ಲಿ ಅರ್ಹರು. ನಿಮಗೇನಾದರೂ 18 ವರ್ಷ ಪೂರ್ಣಗೊಂಡಿದ್ದರೆ ಅಥವಾ ನಿಮಗೆ 40 ವರ್ಷಗಳ ಒಳಗಿನ ವಯಸ್ಸು ನಿಮಗೆ ಹೊಂದಿದ್ದರೆ ಈ ಯೋಜನೆ ನೀವು ತೊಗೋಬೋದು. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಬೇಸಿಕ್ ಸೇವಿಂಗ್ ಬ್ಯಾಂಕ್ ಖಾತೆ ಹೊಂದಿರಬೇಕು. ಬ್ಯಾಂಕಲ್ಲಿ ಒಂದು ನೀವು ಸೇವಿಂಗ್ ಅಕೌಂಟ್ ನಿಮಗೆ ಹೊಂದಿರಬೇಕು. ನೆಕ್ಸ್ಟು ಭಾರತೀಯ ಪ್ರಜೆ ಅಥವಾ NRIs ಆಗಿರಬೇಕು. ಈ ಯೋಜನೆಯ ಮುಖ್ಯ ಲಕ್ಷಣಗಳು: ನಿಗದಿತ ಪಿಂಚಣಿ. 60 ವರ್ಷ ವಯಸ್ಸಿನ ನಂತರ ಪ್ರತಿ ತಿಂಗಳು 1000, 2000, 3000, 4000 ಅಥವಾ 5000 ಪಿಂಚಣಿಯನ್ನು ನೀವು ಆಯ್ಕೆ ಮಾಡಬಹುದು. ನಿಮಗೆ 60 ವಯಸ್ಸಿನ ನಂತರ ಎಷ್ಟು ಪಿಂಚಣಿ ಬೇಕಂತ ನೀವೇ ಸೆಲೆಕ್ಟ್ ಮಾಡ್ಕೋಬೇಕು. ಅದರ ಅನುಗುಣವಾಗಿ ನೀವು ಪ್ರತಿ ತಿಂಗಳು ಕಂತು ರೂಪದಲ್ಲಿ ನೀವು ಅಮೌಂಟನ್ನ ಕಟ್ಕೊತ ಹೋಗಬೇಕು. ಇದನ್ನು ನಿಮಗೆ ಚಾರ್ಟ್ ಮೂಲಕ ನಿಮಗೆ ಎಕ್ಸ್ಪ್ಲೇನ್ ಮಾಡಿದರೆ ಗೊತ್ತಾಗುತ್ತೆ. ಫಸ್ಟ್ ನೀವು ಚಾರ್ಟ್ನ ಅಬ್ಸರ್ವ್ ಮಾಡಿ, ನಾನು ಇವಾಗ ಹೇಳ್ತೀನಿ. ಫಸ್ಟ್ ರೋ ಬಂದುಬಿಟ್ಟು ಏಜ್ ಇದೆ. ಸೆಕೆಂಡ್ ರೋ ಬಂದುಬಿಟ್ಟು ನೀವು ಎಷ್ಟು ವರ್ಷ ಕಟ್ಟಬೇಕಂತ ಇದೆ. ಆಮೇಲೆ third monthly 1000, monthly 2000, monthly 3000, monthly 4000, monthly 5000 ಅಂತ ಹಿಂಗೆ ರೋ ಇದೆ. ಇವಾಗ ಬಂದ್ಬಿಟ್ಟು ಅಬ್ಸರ್ವ್ ಮಾಡಿ. ಎಕ್ಸಾಂಪಲ್, ನಿಮ್ಮ ವಯಸ್ಸು 18 ವರ್ಷ ಅಂತ ತಿಳ್ಕೊಳ್ಳೋಣ. ನೀವು 60 ವರ್ಷ ಆಗೋವರೆಗೆ ನೀವು ಕಟ್ಟಬೇಕಾಗುತ್ತೆ. ಅಂದರೆ ನೀವು ಟೋಟಲಾಗಿ 42 ಇಯರ್ಸ್ ನೀವು ಕಾಂಟ್ರಿಬ್ಯೂಷನ್ ಮಾಡಬೇಕಾಗುತ್ತೆ. ಆದಮೇಲೆ ನಿಮಗೆ ಮಂತ್ಲಿ ಎಷ್ಟು ಬೇಕಂತ ನೀವೇ ಡಿಸೈಡ್ ಮಾಡ್ಕೊಂಡಿರ್ತೀರ. ಇವಾಗ ಮಂತ್ಲಿ ನಿಮಗೆ 1000 ಪೆನ್ಷನ್ ಬೇಕಾದರೆ ನೀವು ಮಂತ್ಲಿ 42 ರುಪೀಸ್ ಕಟ್ಟಬೇಕಾಗುತ್ತೆ. ಮಂತ್ಲಿ 2000 ಬೇಕಾದರೆ 84 ರುಪೀಸ್ ಕಟ್ಟಬೇಕಾಗುತ್ತೆ. ಮಂತ್ಲಿ 3000 ಬೇಕಾದರೆ 126 ರುಪೀಸ್ ಕಟ್ಟಬೇಕಾಗುತ್ತೆ. ಹಾಗೆ ಮಂತ್ಲಿ ನಿಮಗೆ 4000 ಬೇಕಾದರೆ 168 ರುಪೀಸ್ ಕಟ್ಟಬೇಕಾಗುತ್ತೆ. ಮಂತ್ಲಿ 5000 ಬೇಕಂದರೆ 210 ಕಟ್ಟಬೇಕಾಗುತ್ತೆ. ನಾನು ರ್ಯಾಂಡಮ್ ಆಗಿ ಏಜ್ನ ಎಕ್ಸಾಂಪಲ್ ತೊಗೊಳ್ತಾ ಇದ್ದೀನಿ. ನೀವು ಸರಿಯಾಗಿ ನೀವು ಚಾರ್ಟ್ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಎಕ್ಸಾಂಪಲ್, ಈಗ ನಾವು 25 ಇಯರ್ಸ್ ನಿಮಗೆ ಏಜ್ ಇದೆ ಅಂತ ಅಂದ್ಕೊಳ್ಳೋಣ. ಆವಾಗ ನೀವು ಎಷ್ಟು ವರ್ಷ ತುಂಬಬೇಕಾಗುತ್ತೆ? 35 ಇಯರ್ಸ್ ನೀವು ತುಂಬಬೇಕಾಗುತ್ತೆ ಪ್ರತಿ ತಿಂಗಳು. ಹಾಗಿದ್ದರೆ ನೀವು ಮಂತ್ಲಿ ನಿಮಗೆ 5000 ಪೆನ್ಷನ್ ಬೇಕಂದರೆ ನೀವು ಎಷ್ಟು ತುಂಬಬೇಕಾಗುತ್ತೆ? 376, ಅಂದರೆ 376 ರೂಪಾಯಿ ನೀವು ಮಂತ್ಲಿ ಪೇ ಮಾಡಬೇಕಾಗುತ್ತೆ.
ಇದೇ ಥರ ನಿಮಗೆ 60 ವಯಸ್ಸು ತನಕ ನನಗೆ ಚಾರ್ಟ್ ಇದೆ. ನಾನು ಫುಲ್ ಡೀಟೇಲಾಗಿ ಹೇಳೋಕೆ ಹೋದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಅದಕ್ಕೋಸ್ಕರ ನಿಮಗೆ ಚಾರ್ಟ್ನ ನಾನು ಡಿಸ್ಪ್ಲೇ ಮಾಡ್ತೀನಿ. ನಿಮ್ಮ ವಯಸ್ಸಿನ ಅನುಗುಣವಾಗಿ ನಿಮಗೆ ಯಾವ ಪ್ಲ್ಯಾನ್ ಅಪ್ಲೈ ಆಗುತ್ತೆ ಅಂತ ನೋಡಿ ಅರ್ಥ ಮಾಡ್ಕೊಳ್ಳಿ. ಇದಿಷ್ಟು ಮಾಹಿತಿ ಚಾರ್ಟ್ ಮೂಲಕ ನೀವು ಅರ್ಥ ಮಾಡ್ಕೊಂಡಿದ್ದೀರ ಅಂತ ಅಂದ್ಕೊಳ್ತೀನಿ. ಈ ಯೋಜನೆಗೆ ನೀವು ಹೇಗೆ ಅಪ್ಲೈ ಮಾಡೋದಂತ ಹೇಳ್ತೀನಿ ಬನ್ನಿ. ಸಮೀಪದ ಬ್ಯಾಂಕು ಅಥವಾ ಪೋಸ್ಟ್ ಆಫೀಸ್ಗೆ ಭೇಟಿ ನೀಡಿ ನೋಂದಣಿಗೆ ಅವಶ್ಯಕ ಫಾರ್ಮ್ ಭರ್ತಿ ಮಾಡಿ ಪಿಂಚಣಿ ಮತ್ತು ಕೊಡುಗೆ ಮೊತ್ತವನ್ನು ಆಯ್ಕೆ ಮಾಡಿ. ನಿಮ್ಮ ಸಮೀಪದ ಪೋಸ್ಟ್ ಆಫೀಸ್ ಆಗಿರ್ಬೋದು ಅಥವಾ ಬ್ಯಾಂಕ್ ಆಗಿರ್ಬೋದು, ಈ ಯೋಜನೆ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ ಮತ್ತು ಅವರೇ ನಿಮಗೆ ಖಾತೆ ಓಪನ್ ಮಾಡಿ ಕೊಡ್ತಾರೆ. ಈ ಯೋಜನೆಗೆ ಬೇಕಾಗುವ ದಾಖಲೆಗಳು, ಡಾಕ್ಯುಮೆಂಟ್ಸು: ಆಧಾರ್ ಕಾರ್ಡು, ಬ್ಯಾಂಕ್ ಖಾತೆ ಮತ್ತು IFSC code, mobile ಸಂಖ್ಯೆ ಲಿಂಕ್ ಮಾಡುವುದು. ಅಂದರೆ ಮೊಬೈಲ್ ಸಂಖ್ಯೆ ನಿಮಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರಬೇಕು. ಇದಿಷ್ಟು ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇದ್ದರೆ ಈ ಯೋಜನೆಗೆ ನೀವು ಅಪ್ಲೈ ಮಾಡ್ಬೋದು. ಇದಿಷ್ಟು ಅಟಲ್ ಪಿಂಚಣಿ ಯೋಜನೆ ಬಗ್ಗೆ ಮಾಹಿತಿ ಆಗಿತ್ತು. ಧನ್ಯವಾದಗಳು.